ನನ್ನ ಹೆಸರು ನಾರಾಯಣ ರೆಡ್ಡಿ ಅಂತ. ನಾನು ಇಲ್ಲಿ ವಸತಿ ಗೃಹದಲ್ಲಿ ವಾಸ ಮಾಡ್ತೇನೆ. ಹಾಗೂ ನಮ್ಮ ಮ ಹೆಣ್ಣು ಮಕ್ಕಳಾಗಲಿ, ನಮ್ಮ ಮ- ಮಕ್ಕಳಿಗೆ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ನಾವಿಲ್ಲ ಇಲ್ಲದ ಟೈಮಲ್ಲಿ ನಾವು ಡ್ಯೂಟಿ ಹೋಗುವಾಗ ಇಲ್ಲೆಲ್ಲ ಮೂತ್ರ ವಿಸರ್ಜನೆ ಮಾಡ್ತಾರೆ.
ಕಡಿ ಕ್ವಾರ್ಟರ್ಸ್
ಇಲ್ಲೇ ನ- ಹತ್ರನೇ ಇದೆ ದೇವ ದೇವಸ್ಥಾನ ಇದೆ, ದೇವಸ್ಥಾನ ಹತ್ರನೇ ಮಾಡ್ತಾರೆ. ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಈ ಥರ ಆಗ್ಬಿಟ್ಟಿದೆ. ನಮ್ಮ ಅಧಿಕಾರಿಗಳು ಯಾರು ಕೇಳಿ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ.
ಸಿ ಎಮ್
ನಾವು ಸಿ ಎಮ್ ಸಿಯಿಂದ ಎರಡು ಮೂರು ಲೆಟರ್ನು ಕೊಟ್ಟಿದ್ದಾರೆ ನಮ್ಮ ಅಧಿಕಾರಿಗಳು, ಆದರೂ ಟ್ಯಾಕ್ಸು ಕಟ್ತಾ ಇದ್ದಾರೆ.
ಟ್ಯಾಕ್ಸ್ ಕಟ್ತೇವೆ.
ಆದರೂ ಅವರು ಈ ಕಡೆ ನಮ್ಮ ಕಡೆ ಗಮನ ಹರಿಸ್ತಾ ಇಲ್ಲ. ಮತ್ತು ಇನ್ನೊಂದು ಏನಂತಂದ್ರೆ, ನಮ್ಮ ಅಧಿಕಾರಿಗಳಿಗೆ ಹೇಳಿದೆ, ಸ್ಟ್ರೀಟ್ ಲೈಟ್ ಹೋಗಿದ್ದಾವೆ, ಒಂದು ಸರಿ ಏನೋ ಇದಾಗಿತ್ತು, ಸ್ಟ್ರೀಟ್ ಲೈಟ್ ಹೋದ್ರೆ ಸ್ಟ್ರೀಟ್ ಲೈಟ್ ಹಾಕ್ರಿ ಅಂತಂದ್ರೆ ಅವರು ಏನೂ ರೆಸ್ಪಾನ್ಸ್ ಕೊಟ್ಟಿಲ್ಲ ನಮಗೆ. ಅವರು ಮಾಡ್ತೀನಿ ಅಂತ ಹೇಳ್ತಾರೆ, ಆಯಿತು. ಈಗ ಸುಮಾರು ಒಂದು ಆರು ತಿಂಗಳಾಯ್ತು ಅದು ಸುಟ್ಟು ಎಲ್ಲ ಶಾರ್ಟ್ ಸರ್ಕ್ಯೂಟ್ ಆಗಿ ಒಂದು ಲೈಟು ಬೀದಿ ದೀಪ ಒಂದು ಬೀಳ್ತಾ ಇಲ್ಲ ಇವಾಗ. ಆಮೇಲೆ ಓಡಾಡ್ತಾ ಇದ್ದಾರೆ, ಹೆಣ್ಮಕ್ಳು ಓಡಾಡ್ತಾ ಇದ್ದಾರೆ, ಕತ್ಲಲ್ಲಿ ಓಡಾಡ್ತಾ ಇದ್ದಾರೆ. ಏ- ಏನೋ ಒಂದು ಎಮರ್ಜೆನ್ಸಿ ರಾತ್ರಿ ಬಂದರು ರಾತ್ರಿ ಹೊತ್ತು ಕತ್ಲಾಗ ಓಡಾಡ್ತಾ ಇದ್ದಾರೆ. ಅವ್ರು ಏನೋ ಬಂದ್ರೆ ಅವರು ಸ ಕ ಬ್ಯಾಟ್ರಿ ಸುದೇ ಒಂದು ಆ, ಇದು ಇಲ್ಲ, ಆ ಥರ ಆಗೋಗ್ಬಿಟ್ಟಿದೆ. ಅವರು ಹಾವು ಹುಳ ಹುತ್ತು ಎಲ್ಲ ಓಡಾಡ್ತಾ ಇದ್ದಾವೆ. ಅದು ಮತ್ತು ಸಿ- ಸಿಕ್ಕಾಪಟ್ಟೆ ಸೀದಾಗೋಗ್ಬಿಟ್ಟಿದೆ. ಅದು ಯಾರೂ ಗಮನ ಹರಿಸ್ತಾ ಇಲ್ಲ. ನಾವು ಹೇಳಿದ್ವಿ, ಎರಡು ಮೂರು ಸಲ ಹೇಳಿದ್ವಿ, ಮೇಲಧಿಕಾರಿಗಳು ಹೇಳಿದ್ವಿ, ಸಿ ಎಮ್ ಸಿದವರಿಗೂ ಹೇಳಿದ್ವಿ. ಮತ್ತು ನೀರು ನೀರಿನ ವ್ಯವಸ್ಥೆ ಮಾಡ್ತೀನಿ ಅಂತ ನೀರಿನ ವ್ಯವಸ್ಥೆನೂ ಮಾಡಿಲ್ಲ. ಇನ್ನು ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡ್ತೀನಿ ಅಂತ ಅದನ್ನೂ ಹೇಳಿಲ್ಲ. ಅದ್ರ ಸಲುವಾಗಿ ನಾವು ಮನವಿ ಮಾಡೋದೇನಂದ್ರೆ, ನಮ್ಮ ಸವಲತ್ತು ಮಾಡಿಕೊಡ್ರಿ. ನಮ್ಮ ಮೇಲಧಿಕಾರಿಗೂ ಇದು ಮಾಡ್ತೀವಿ, ಆ, ಮನವಿ ಮಾಡ್ತಾ ಇದ್ದೀವಿ, ಹಾಗೂ ಸಿ ಎಮ್ ಸಿದವರಿಗೂ ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಇದೊಂದು ನಮ್ಮ ಕಡೆ ಗಮನ ಹರಿಸಿ ಇದೊಂದು ನಮ್ಮ ಸವಲತ್ತು ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಕೇಳೋದು.
ತಮ್ಮ ಹೆಸರು ಸರ್?
ನಾರಾಯಣ ರೆಡ್ಡಿ.
ತುಕಾರಾಮ್ ಕಂಕಣ. ನಾವು ಕೆ ಬಿ ವಸತಿ ಗೃಹದಲ್ಲಿ ವಾಸವಾಗಿದ್ದು, ಇಲ್ಲಿ ನಮ್ಮ ಆ, ದಾರಿದೀಪ ಇಲ್ಲ ನಮ್ಮ ಹತ್ರ ಇಲ್ಲಿ. ಮತ್ತು ಎಲ್ಲರೂ ಇಲ್ಲಿ ಬಂದು ಗಾಂಜಾ ಸೇವನೆ ಹಾಗೂ ಆ, ಮದ್ಯಪಾನ ಮಾಡುತ್ತ ಮಾಡುತ್ತಿದ್ದಾರೆ.
ಒಂದು ರೋಡ್ ಸವಲತ್ತು.
ಒಂದು ರಸ್ತೆ ಸವಲತ್ತಿಲ್ಲ, ಏನಿಲ್ಲ.
ಹೆಣ್ಮಕ್ಳು.
ಹೆಣ್ಮಕ್ಳು ಇಲ್ಲಿ ಕತ್ ರಾತ್ರಿ ಹೊತ್ತಲ್ಲಿ ಓಡಾಡೋದಕ್ಕೆ ತುಂಬ ಹೆದರ್ತಾ ಇದ್ದಾರೆ, ಕಷ್ಟವಾಗ್ತಿದೆ.
ರಾತ್ರಿ ಹೊತ್ತು ತಿರುಗಾಡೋದು ಕಷ್ಟ.
ಅದರ ಸಲುವಾಗಿ ನಮ್ಮದು ಒಂದು ಸಿ ಎಮ್ ಸಿ ಅವರು ಕೂಡ ದಾರಿ ದೀಪಗಳು ಹಾಕ್ತಾ ಇಲ್ಲ.
ನಮ್ಮ ಸಿ ಎಮ್ ಸಿದವ್ರು
ಅವಾಗೆ ರಸ್ತೆ ಚರಂಡಿ ಚರಂಡಿ ಸವಲತ್ತು ಇಲ್ಲ.
ನಾವು ಬಂದು ಟ್ಯಾಕ್ಸ್ ಕಟ್ಲತ್ತಾರ ಅಂತ ನಾಲ್ಕು ಲಕ್ಷ ಟ್ಯಾಕ್ಸ್.
ಟ್ಯಾಕ್ಸ್ ನಾವು ನಾಲ್ಕು ಮೂರುವರೆ ಲಕ್ಷ, ನಾಲ್ಕು ಲಕ್ಷ ಟ್ಯಾಕ್ಸ್ ಕಟ್ತಾ ಇದ್ದೀವಿ ವಾರ್ಷಿಕ.
ಈ ನೋಡ್ರಿ, ನೋಡಿ ನೋಡಿ.
ಇಲ್ಲಿ ನೋಡಿ, ಎಲ್ಲರೂ ಇಲ್ಲಿ ಗಾಡಿಯಲ್ಲಿ ಹೋಗ್ತಾರೆ, ಗಾಂಜಾ ಬಿಗಿತಾರೆ, ಹಾಗೆ ಮದ್ಯಪಾನ ಮಾಡಿ ಬಾಟಲ್ಗಳನ್ನು ಹೊಡಿತಾರೆ. ನಮ್ಮ ಹೆಣ್ಮಕ್ಳಿಗೆ ಭಾಳ ತೊಂದರೆ ಆಗ್ಲತ್ತ ತೊಂದರೆ ಆಗ್ತಾ ಇದೆ. ಬರೋದಕ್ಕೆ ಹೋಗೋದಕ್ಕೆ ತುಂಬ ಹೆದರ್ತಾ ಇದ್ದಾರೆ. ಮತ್ತು ರಾತ್ರಿ ನಾವು ಒಂದು ಒಂದೆರಡು ಎರಡು ಎರಡು ರಾತ್ರಿ ಕೂಡ ಆ, ಹನ್ನೆರಡು ಗಂಟೆ ಒಂದು ಗಂಟೆ ಎದ್ದು ಜಗಳ ಆಡ್ತಿದ್ರು.
ಭಯದ ವಾತಾವರಣ.
ನಾವು ಹೋಗಿ ಅವರನ್ನು ಸಮಜಾಯಿಸಿದ್ರೆ ಅವರೇ ನಮ್ಮನ್ನೇ ಹೆದರ್ಸೋಕ್ಕೆ ಬರ್ತಾ ಇದ್ದಾರೆ. ಅದರ ಸಲುವಾಗಿ ಇಲ್ಲೆಲ್ಲ ಸ್ವಲ್ಪ ನಮಗೆ ಸುರಕ್ಷಿತವಾಗಿ ದಾರಿದೀಪ, ರಸ್ತೆ ಚರಂಡಿ ಮಾಡಿಕೊಡ್ಬೇಕಾಗಿ ಸಂಬಂಧಪಟ್ಟ ಸಂಬಂಧಪಟ್ಟ ನಮ್ಮ ಇಲಾಖೆಯ ಅಧಿಕಾರಿಗಳು ನಮಗೆ ಸವಲತ್ತು, ಸಿ ಎಮ್ ಸಿದವರು ದಾರಿದೀಪವನ್ನು, ಪೊಲೀಸ್ ಇಲಾಖೆದವರು ಎಲ್ಲರೂ ಬಂದು ಸ್ವಲ್ಪ ಸವಲತ್ತು ಮಾಡಿಕೊಡ್ಬೇಕಂದು ತಮ್ಮಲ್ಲಿ ವಿನಂತಿ.
ಸಿ ಎಮ್ ಸಿದವ್ರು ಕೂಡ ನಮ್ಮ ಸಂಬಂಧ ಇಲಾಖೆದವ್ರು ಮತ್ತು ಸಿ ಎಮ್ ಸಿದವ್ರು, ಪೊಲೀಸ್ ಇಲಾಖೆದವರು.
ತಮ್ಮ ಹೆಸರು ಸರ್?
ತುಕಾರಾಮ್ ಕಂಕಣ.
ಕೊಳ್ಳಾರಲ್ಲಿ ಜೆ ಇದ್ದೀವಿ ನಾವು. ನಾವು ಈ ಸಾಯಂಕಾಲ ಇಲ್ಲಿ ಬಂದು ನಿಂತ್ಕೊಂಡಿವಿ. ಏನಿಲ್ಲ ಅಂದ್ರೆ ಒಂದು ಐವತ್ತು ಜನ ಗಾಡಿ ಮ್ಯಾಗ ಆ ಕಡೆಯಿಂದ ಈ ಕಡೆ ಓಡಾಡ್ತಾರೆ. ಎಲ್ಲ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಆಗ್ತಾ ಇದಾವೆ. ಇದ್ರ ಬಗ್ಗೆ ನಮ್ಮದು ಅಧಿಕಾರಿಗಳು ಪ್ಲಸ್ ಸಿ ಎಮ್ ಸಿ ಸಂಬಂಧಪಟ್ಟವ್ರು ಇದ್ರ ಬಗ್ಗೆ ಆ್ಯಕ್ಷನ್ ತೊಗೋಬೇಕು. ಒಂದು ಲೈಟ್ ಇಲ್ಲ. ಇಲ್ಲಿಂದ ಪೂರಾ ಸ್ಟೇಷನ್ ತನಕ ಹೋಗಿ ಬರ್ರಿ, ಒಂದು ಲೈಟ್ ಇಲ್ಲ, ಪೂರಾ ಕತ್ತಲದ. ಜನ ತಿರ್ಗಾಡಕ್ಕೂ ಪ್ರಾಬ್ಲಮ್ ಅದ. ಹೆಣ್ಮಕ್ಳಾಗಲಿ ಯಾರು ಅಡ್ಡಾಡಕ್ಕೂ ಯಾರು ಒಂದು ಭಯದ ವಾತಾವರಣ ಇದ್ದಂಗೆ ಅದ. ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಆ್ಯಕ್ಷನ್ ತಗೋಬೇಕು. ಇಲ್ಲ ಅಂದ್ರೆ ಅದು ಮತ್ತೆ ಮುಂದೆ ಅದು ಏನದಕ್ಕೆ ಏನದ, ಯಾರು ಸಂಬಂಧಪಟ್ಟವ್ರು ಅದೇ ಅವರೇ ಹೊಣೆ. Mahesh, diploma association O S ಇದ್ದೀವಿ ನಾವು. ಎಲ್ಲ ಅಧಿಕಾರಿಗಳು, ನೌಕರರೆಲ್ಲ ನಮಗೆಲ್ಲ ಬಂದು ಕಂಪ್ಲೇಂಟ್ ಮಾಡಿದಾರೆ. ಅದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ಹೇಳಿ ನಾವೆಲ್ಲರಲ್ಲಿ ಮನವಿ ಮಾಡ್ಕೊತೀವಿ.
ಚಿದ್ರಿ ಸ್ಟೇಷನ್ ಹಾಗೂ ನಮ್ಮ ಕೆ ಬಿ ಸಮುದಾಯ ಭವನ ಹತ್ತಿರ ನಮ್ಮ ವಸತಿ ಗೃಹದಲ್ಲಿರುವ ನೌಕರರಿಗೆ ಯಾವುದೇ ಸವಲತ್ತಿಲ್ಲ. ಒಂದು ಒಳಚರಂಡಿ, ಒಂದು ರಸ್ತೆ, ಒಂದು ನೀರಿನ ವ್ಯವಸ್ಥೆ ಆಗಲಿ, ಒಂದು ಲೈಟಿಂಗ್ ಆಗಲಿ, ಒಂದು ರೋಡ್ದಾಗಲಿ ಯಾವುದೇ ವ್ಯವಸ್ಥೆ ಇಲ್ಲ. ಮತ್ತೊಂದು, ಇಲ್ಲಿ ಹೊರಗಡೆ ಜನ ಬಂದು ಇಲ್ಲಿ ಒಳಗಡೆ ಗಾಂಜಾ ಸೇದೋದು ಹಾಗೂ ಶರಾಯಿ ಕುಡಿತಾ ಇದ್ದಾರೆ. ಆ ಬಾಟಲ್ ಎಲ್ಲಿ ಚಿಕ್ಕಲೆ ಬಿಟ ಬಿಟಾಕ್ತಾ ಇದ್ದಾರೆ. ಈ ರಾತ್ರಿ ಹೊತ್ತು ನಮ್ಮ ವಸತಿ ಗೃಹದಲ್ಲಿರುವ ಹೆಣ್ಮಕ್ಳು ಆಗಲಿ ಅಥವಾ ನಮ್ಮ ನೌಕರಸ್ಥರಾಗಲಿ ಅವರಿಗೆ ತಿರುಗಾಡಕ್ಕೆ ಭಯಭೀತರಾಗ್ತಾ ಇದ್ದಾರೆ. ರಾತ್ರಿ ಹೊತ್ತು ನಮ್ಗೆ ಇಲ್ಲಿ ವಾಕಿಂಗ್, ಊಟ ಮಾಡಿ ವಾಕಿಂಗ್ ಮಾಡ್ಬೇಕಂದ್ರೂ ಕೂಡ ಒಂದು ಭಯ ಭಯಭೀತರಾಗ್ತಾ ಇದ್ದೇವೆ. ಆದ್ದರಿಂದ ನಮ್ಮ ಸಿ ಎಮ್ ಸಿ ಇಲಾಖೆಯವರಿಗೆ ನಾವು ನಮ್ಮ ಡಿಪಾರ್ಟ್ಮೆಂಟ್ಲಿಂದ ಮೂರುವರೆ ನಾಲ್ಕು ಲಕ್ಷ ರೂಪಾಯಿ ನಾವು ವರ್ಷಕ್ಕೆ ಅವರಿಗೆ ಟ್ಯಾಕ್ಸ್ ಕಟ್ತಾ ಇದ್ರು ಕೂಡ ಒಂದು ಲೈಟಿಂಗ್ ಹಾಕ್ತಾ ಇಲ್ಲ, ಒಂದು ರೋಡ್ ಮಾಡ್ತಾ ಇಲ್ಲ, ಒಂದು ಹೊರ ಚರಂಡಿ ವ್ಯವಸ್ಥೆ ಇಲ್ಲ ಹಾಗೂ ವಾಟರ್ದು ಒಂದು ಸವಲತ್ತಿಲ್ಲ. ಆದ್ದರಿಂದ ಈ ನಮ್ಮ ಇಲಾಖೆಯವರು ಕೂಡ ಅವರಿಗೆ ಲೆಟರ್ ಮುಖಾಂತರ ಎರಡು ಮೂರು ಸಲ ನಾವು ಕೊಟ್ಟರು ಕೂಡ ಅವರು ಕ್ರಮ ವಹಿಸ್ತಾ ಇಲ್ಲ. ಹಾಗೂ ನಮ್ಮ ಸ್ಥಳೀಯ ಶಾಸಕರು ಕೂಡ ಈ ಕಡೆ ಗಮನ ಹರಿಸಿ ಈ ಕಡೆ ಒಂದು ಸವಲತ್ತು ನಮ್ಮ ಎಂಪ್ಲಾಯಿ ಕೂಡ ಸವಲತ್ತು ಮಾಡಿಕೊಡ್ಬೇಕು. ಒಂದು ಅವರಿಗೆ ನಮ್ಗೊಂದು ಹೆಲ್ಪ್ ಆಯ್ತದ. ಹಾಗೂ ನಮ್ಮ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಕೂಡ ಅವರಿಗೆ ಪತ್ರ ಮುಖಾಂತರ ಆಗಲಿ ಮೌಖಿಕವಾಗಿ ಹೇಳಿ ಅದು ನಮ್ಗೆ ಸವಲತ್ತು ಮಾಡಿಕೊಡ್ಬೇಕು, ನಮ್ಮ ಡಿಪಾರ್ಟ್ಮೆಂಟ್ ಕೂಡ ಸವಲತ್ತು ಮಾಡಿಕೊಡ್ಬೇಕಂತ ನಾನು ಎಲ್ಲ ನೌಕರ ಪರವಾಗಿ ನಾನು ಕೇಳಿಕೊಳ್ಳುತ್ತೇನೆ. ನನ್ನ ಹೆಸರು ಧನ್ಶೆಟ್ಟಿ ಮಲ್ಗೊಂಡ್ ಅಂತ. ನಾನು ಇಲ್ಲೇ ಟಿ ಎಲ್ ಎ ಶಾಖೆಯಲ್ಲಿ ಕೆಲಸ ಮಾಡ್ತೀನಿ.